ನಮಸ್ಕಾರ ವೀಕ್ಷಕರೇ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ಜಗತ್ತಿನಲ್ಲಿ ಕೆಲವರು ಸಾಯುತ್ತಾರೆ, ಕೆಲವರು ತ್ಯಾಗವಾಗುತ್ತಾರೆ, ಆದರೆ ಇನ್ನು ಕೆಲವರು ದೇಶವಾಗುತ್ತಾರೆ. ಇಂದು ಅಂತಹದೇ ಒಬ್ಬ ಯೋಧನ ಕಥೆಯನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ಮೇಜರ್ ಮೋಹಿತ್ ಶರ್ಮಾ ಇವರು ಭಾರತೀಯ ಸೇನೆಯ ಅತ್ಯಂತ ಧೈರ್ಯಶಾಲಿ ಸ್ಪೆಷಲ್ ಫೋರ್ಸಸ್ ಅಧಿಕಾರಿಗಳಲ್ಲಿ ಒಬ್ಬರು. ಇವರು ಉತ್ತರ ಪ್ರದೇಶದ ರೋಹತಕ್ನಲ್ಲಿ 1978ರ ಜನವರಿ 13ರಂದು ಜನಿಸಿದರು. ಬಾಲ್ಯದಿಂದಲೇ ಶಿಸ್ತು, Deshabhakti ಮತ್ತು ಸಾಹಸ ಅವರ ಜೀವನದ ಭಾಗವಾಗಿತ್ತು. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಮತ್ತು ನಂತರ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ಭಾರತೀಯ ಸೇನೆಯಲ್ಲಿ ಅಧಿಕೃತವಾಗಿ ಸೇರ್ಪಡೆಯಾದರು. ಅವರ ಶೌರ್ಯ ಮತ್ತು ದೈಹಿಕ ಸಾಮರ್ಥ್ಯದ ಕಾರಣಕ್ಕೆ ಅವರು ಸೇನೆಯ ಅತ್ಯಂತ ಕಠಿಣ ಘಟಕವಾದ 1ನೇ ಪ್ಯಾರಾಶೂಟ್ ರೆಜಿಮೆಂಟ್ಗೆ ಆಯ್ಕೆಯಾದರು. ಸ್ಪೆಷಲ್ ಫೋರ್ಸಸ್ನಲ್ಲಿ ಸೇವೆ ಸಲ್ಲಿಸುವ ಸಂದರ್ಭದಲ್ಲಿ ಮೇಜರ್ ಮೋಹಿತ್ ಶರ್ಮಾ ಅವರು ಅನೇಕ ಅಪಾಯಕಾರಿ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದರು. 2009ರ ಮಾರ್ಚ್ 21ರಂದು ಜಮ್ಮು ಕಾಶ್ಮೀರದ ಕುಪ್ವಾರ ಜಿಲ್ಲೆಯ ದಟ್ಟ ಅರಣ್ಯ ಪ್ರದೇಶದಲ್ಲಿ ಉಗ್ರರ ವಿರುದ್ಧ ನಡೆದ ಕಾರ್ಯಾಚರಣೆಯಲ್ಲಿ ಅವರು ತಂಡದ ನಾಯಕತ್ವ ವಹಿಸಿದ್ದರು. ಸ್ಥಳೀಯ ನಾಗರಿಕನಂತೆ ವೇಷ ಧರಿಸಿ ಉಗ್ರರ ಅಡಗುತಾಣವನ್ನು ಪತ್ತೆ ಹಚ್ಚಿದ ಅವರು, ಗುಂಡಿನ ದಾಳಿ ಆರಂಭವಾದಾಗ ತಮ್ಮ ತಂಡದ ಜೀವ ರಕ್ಷಿಸಲು ಶತ್ರುಗಳ ಗಮನವನ್ನು ತಮ್ಮತ್ತ ಸೆಳೆದರು. ಗಂಭೀರವಾಗಿ ಗಾಯಗೊಂಡರೂ ಸಹ ಕೊನೆಯ ಉಸಿರಿನವರೆಗೂ ಹೋರಾಡಿ ಹಲವು ಉಗ್ರರನ್ನು ನಿರ್ನಾಮ ಮಾಡಿದರು ಮತ್ತು ಕಾರ್ಯಾಚರಣೆ ಯಶಸ್ವಿಯಾಗಲು ಕಾರಣರಾದರು. ದೇಶಕ್ಕಾಗಿ ತೋರಿದ ಅವರ ಅದ್ವಿತೀಯ ಶೌರ್ಯ, ನೇತೃತ್ವ ಮತ್ತು ಪರಮ ಬಲಿದಾನಕ್ಕೆ ಗೌರವವಾಗಿ ಭಾರತ ಸರ್ಕಾರವು ಮೇಜರ್ ಮೋಹಿತ್ ಶರ್ಮಾ ಅವರಿಗೆ AshokChakra ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಪ್ರದಾನಿಸಿತು. ಇಂದು ಮೇಜರ್ ಮೋಹಿತ್ ಶರ್ಮಾ ಅವರ ಜೀವನವು ಭಾರತೀಯ ಸೇನೆಯ ಇತಿಹಾಸದಲ್ಲಿ ಧೈರ್ಯ, ತ್ಯಾಗ ಮತ್ತು ದೇಶಪ್ರೇಮದ ಅಮರ ಅಧ್ಯಾಯವಾಗಿ ಉಳಿದಿದೆ.
ಧನ್ಯವಾದಗಳು.